ಆರ್ಡರ್ ರೈಡ್ನ ಕರ್ಕೊಬಂದು ಡ್ರಾಪ್ ಮಾಡಿದೆ. ಏನು ಟ್ರಾಫಿಕ್ ಇದೆ ಸ್ವಾಮಿ ಇಲ್ಲಿ, ಅಲ್ಲಿ ನೋಡಿ. 219. ಸೊ ಈ ಥರ ಇದೆ ಪಿಕಪ್, ಬಟ್ ಕಸ್ಟಮರ್ ಬಂದು ಇಲ್ಲೇ ಬನ್ನಿ ಅಂತಿದ್ದಾರೆ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಲೊಕೇಶನ್ ಮುಂದೆ ಹೆಂಗಿದೆ ರೋಡು, ಹೋದರೆ ಅಂತೂ ಬೀಳ್ತೀನಿ, ಬಟ್ ಕಸ್ಟಮರ್ ಅಂತೂ ಇಲ್ಲಿಗೆ ಬಾ ಅಂತ ಹೋಗ್ಬೇಕಂತವ್ರೆ. ಗಾಡಿದು ಬೆಲ್ಟ್ ಕಿತ್ತೋಗ್ಬಿಟ್ಟಿದೆ, ನನಗೊಂದು ಬೆಲ್ಟ್ ಬೇಕಿತ್ತು. ಇಲ್ಲಿ ಓಲಾ ಶೋರೂಮ್ಗೆ ಹೋದರೆ ಅಲ್ಲಿ 2 ದಿವಸ ಬೇಕು ಅಂತಾರೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ವಾಮಿ ಶರಣಮಯ್ಯಪ್ಪ. ಸೊ ಇವತ್ತು ದಿನ 6, ಡ್ಯೂಟಿನ ಶುರು ಮಾಡಿದ್ದೀನಿ 8 ಗಂಟೆಗೆ. ಬೆಳಗ್ಗೆ 4:30ಗೆ ಎದ್ದು ಹೋಗಿ ಸ್ನಾನ ಮಾಡಿ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು, ಅದಾದಮೇಲೆ ಪ್ರಸಾದ ಮುಗಿಸ್ಕೊಂಡು ಅಲ್ಲಿಂದ ಬಂದು ಗಾಡಿ ಚಾರ್ಜ್ಗೆ ಆಲ್ರೆಡಿ ಚಾರ್ಜ್ ಹಾಕಿ ಹೋಗಿರ್ತೀವಿ, ನಿಮ್ಗೆ ಗೊತ್ತಿರ್ತದೆ. ಲಾಸ್ಟು 5 ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರ್ತದೆ ರೊಟೀನ್ ಹೆಂಗೆ ಅಂತ. ಸೊ ಅದನ್ನೇ ಇವತ್ತು ಅದೇ ಮಾಡಿದ್ದೀವಿ, ಅದನ್ನ ಬಿಟ್ಟು ಇನ್ನೇನೂ ಮಾಡಿಲ್ಲ. ಸೊ ಪ್ರಸಾದ ಮುಗಿಸ್ಕೊಂಡು ಗಾಡಿ ಚಾರ್ಜ್ ಆಗಿದೆ. ಬಟ್ ಡ್ಯೂಟಿ 8 ಗಂಟೆಗೆ ಆನ್ ಮಾಡಿದ್ದೀವಿ, ಇನ್ನೂ ಯಾವುದೋ ಡ್ಯೂಟಿ ಬರ್ತಾ ಇದ್ದಾವೆ, ಬಟ್ ನಮಗೆ ಬೇಕಾಗಿರೋದು ಬರ್ತಾ ಇಲ್ಲ. ಎಲ್ಲ ಪಿಕಪ್ 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಅಂತ ಬರ್ತಾ ಇದ್ದಾರೆ. ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಆರ್ಡರ್ಸ್ ಯಾವ ರೀತಿ ಬರ್ತಾ ಇದೆ, ನೀವು ಯಾವ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಿದ್ದೀರಾ, ತುಂಬ ದಿವಸ ಆಯ್ತು ನಾನು ಕೇಳಿ, ಇವತ್ತು ಕೇಳ್ತಾ ಇದ್ದೀನಿ ಯಾವ ಡ್ಯೂಟಿ ಮಾಡ್ತಾ ಇದ್ದೀರಾ. ಆಮೇಲೆ ತುಂಬ ಜನ ಬರಬೇಕು ಅಂತ ಯಾರೆಲ್ಲ ಅನ್ಕೊಂತಿದ್ದೀರಾ ದಯವಿಟ್ಟು ಅಂಥವ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ಸೊ ನಾನು ನಿಮ್ಮ ಪ್ರೀತಿಯ Shankar, back side cameraman Puneeth Raj ಜೊತೆ. ತುಂಬ ಧನ್ಯವಾದಗಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
SG ಪಾಳ್ಯದಿಂದ ಒಂದು ಸರ್ಜಾಪುರ ರೋಡ್ ಕಡೆ ಆರ್ಡರ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಏನು ಟ್ರಾಫಿಕ್ ಇತ್ತು ಅಂದರೆ, ಒಂದು ಕಡೆ ಬಿಸಿಲು ಮುಖಕ್ಕೆ ಹೊಡಿತಾ ಇದೆ, ಟ್ರಾಫಿಕ್ಕು ಫುಲ್ ಆಗಿಬಿಟ್ಟಿದೆ. ಅಷ್ಟೇ ಹೇಳ್ಬೇಕಂದ್ರೆ ಇಲ್ಲಿ ಪೀಕ್ ಟೈಮ್ ಅನ್ಸಂತೂ ಬರಲೇಬಾರ್ದು, ಅಂದರೆ ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಇಲ್ಲಿಗೆ ಬರಲೇಬಾರ್ದು. ಬಟ್ ಆದರೂ ನಾನು ಎತ್ಕೊಂಡೆ, ಏನು ಮಾಡೋಕ್ಕಾಗಲ್ಲ ಅಂತ.
Okay, thank you ಸ್ನೇಹಿತರೆ. ಸೊ ಫಸ್ಟ್ನೇ ಆರ್ಡರ್ ರೈಡ್ನ ಕರ್ಕೊಬಂದು ಡ್ರಾಪ್ ಮಾಡಿದೆ. ಏನು ಟ್ರಾಫಿಕ್ ಇದೆ ಸ್ವಾಮಿ ಇಲ್ಲಿ, ಅಲ್ಲಿ ನೋಡಿ ಹೆಂಗಿದೆ ಗೊತ್ತಾ ಟ್ರಾಫಿಕ್ ಮಾತ್ರ. ಏನಕ್ಕಪ್ಪ ಬಂದೆ ಅನ್ಸ್ಬಿಡುತ್ತೆ ನನಗಂತೂ. ಸೊ 2:42 ಆಗ್ಲೇ ಒಂದು ರೈಡ್ ಬಿದ್ದಿದೆ. ಸೊ ಆ ಕಸ್ಟಮರ್ ಅಂತೂ ಕ್ಯಾನ್ಸಲೇ ಮಾಡಿಲ್ಲ. ಇಲ್ಲಿ ನೋಡೋಣ ಬನ್ನಿ, 900 800 ಮೀಟರ್ಸ್ ಇದೆ ಡ್ರಾಪ್ ಪಿಕಪ್ಪು. ಯಾವ ಕಡೆ ಇದೆ? ಈ ಕಡೆ ಇದೆ ಸರ್ಜಾಪುರ ಕಡೆ. ನೋಡೋಣ ಬನ್ನಿ ಸ್ನೇಹಿತರೆ. 700
009।
इधर से ड्रॉप पेमेंट मेरे को कर दो, ठीक है ना? कितना हो गया पेमेंट?
अभी नहीं याद नहीं है।
भूल गया और उधर उधर चलता हूँ।
ಇಧರ್ उधर जाता हूँ बोलो, मेरे को तो कर लेट।
ನನಗೆ ಅಲ್ಲಿ ಹೋಗಿದ ತಕ್ಷಣ ರಿಟರ್ನ್ ಆರ್ಡರ್ ಏನೋ ಸಿಕ್ತು. ಅದು ಎಲ್ಲಿಗಪ್ಪ ಅಂದ್ರೆ ಬ್ರೋಕ್ಫೀಲ್ಡ್ ಕಡೆಗೆ. ಬಟ್ ಏನಪ್ಪ ಹಣೆ ಬರ ಅಂದ್ರೆ ಮತ್ತೆ ಅದೇ ರೂಟಲ್ಲಿ ಹೋಗ್ಬೇಕು, ಅದೇ ಟ್ರಾಫಿಕ್ಗೆ, ಮತ್ತೆ ಏನೂ ಮಾಡೋಕ್ಕಾಗಲ್ಲ. ಮೊದ್ಲು ಫಸ್ಟ್ ಆಫ್ ಆಲ್ ಇಲ್ಲಿಂದ ರಿಟರ್ನ್ ಆರ್ಡರ್ ಸಿಕ್ಕಿರೋದಕ್ಕೆ ಖುಷಿ ಪಡಬೇಕು. ರಿಟರ್ನ್ ಆರ್ಡರ್ ಸಿಕ್ಕಿದ ಮೇಲೆ ಅಲ್ಲಿಂದ ಇನ್ನು ಹೆಂಗ್ ಹೋದ್ರೆ ಏನಂತೆ, ಸೊ ನನಗಂತೂ ಗೊತ್ತಿಲ್ಲ. ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ನಾನು ಕೇಳ್ಪಟ್ಟಂಗೆ ಇಲ್ಲಿ ಸ್ಕೂಲ್ ವ್ಯಾನ್ಸು ತುಂಬಾ ಜಾಸ್ತಿ ಇರ್ತವೆ. ಅದಕ್ಕೋಸ್ಕರ ಇಲ್ಲಿ ಬೆಳಗ್ಗೆ ಹೊತ್ತು ಮತ್ತೆ ಸಂಜೆ ಅಂದ್ರೆ ಒಂದು 4 ಗಂಟೆ ಮೇಲೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇರ್ತದೆ ಅಂತೆ. ಸೊ ಅದಕ್ಕೋಸ್ಕರ ನೀವ್ಯಾರಾದ್ರೂ ಈ ಕಡೆ ಡ್ಯೂಟಿ ಮಾಡ್ತಾ ಇರೋರು ಹೌದಾ ಅಲ್ವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಕ್ಕಪ್ಪ ಅಂದ್ರೆ ಒಂದು ಐಡಿಯಾ ಬರುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ನೆಕ್ಸ್ಟ್ ಟೈಮ್ ಆ ಕಡೆ ಯಾರಾದ್ರೂ ಹೋಗೋರ್ಗೂ ಯೂಸ್ ಆಗುತ್ತೆ. ನಿಜ ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ನನಗಂತೂ ಭಯನೇ ಆಗೋಯ್ತು.
ಹಾಂ ಸ್ವಾಮಿ, 219 ಸ್ವಾಮಿ. ಇರುಮುಡಿ ಬಂದು ಮೆಜೆಸ್ಟಿಕ್ ಹತ್ರ ಸ್ವಾಮಿ. ಇಲ್ಲ ಇಲ್ಲ, ರೋಡ್
कितना है?
219. Thank you. ಯಾಕೆ ಸ್ವಾಮಿ? 274. Thank you, thank you, thank you. ಸ್ನೇಹಿತರೆ, ಸೊ ಹೊಸಕೋಟೆಗೆ ಡ್ರಾಪ್ ಇತ್ತು, ಕರ್ಕೊಬಂದು ಡ್ರಾಪ್ ಮಾಡಿದೆ. ಎಲ್ಲಿಂದಪ್ಪ ಅಂದರೆ ಪಿಕಪ್ ಬಂದುಬಿಟ್ಟು ನಿಯರ್ ಬೈ ಬ್ರೋಫೀಲ್ಡ್ ಹತ್ರ ಇದ್ದಿದ್ದು. ಸೊ ಅಲ್ಲಿ ಪಿಕಪ್ ಮಾಡಿಕೊಂಡು ಹೊಸಕೋಟೆ ಒಳಗಡೆ ಮಾಲೂರು ರೋಡ್ ಇದು, ಮಾಲೂರು ರೋಡಲ್ಲಿ ಡ್ರಾಪ್ ಇತ್ತು. ಸೊ ಕರ್ಕೊಬಂದು ಡ್ರಾಪ್ ಮಾಡಿದ್ದೀನಿ. ಈಗ ಇಲ್ಲಿಂದ ರಿಟರ್ನ್ ಆರ್ಡ್ರ್ ಬೀಳ್ತದೆ ಅಂದರೆ ಗೊತ್ತಿಲ್ಲ. ಬಟ್ ಏನಕ್ಕಪ್ಪ ಈ ಆರ್ಡ್ರನ್ನ ತಗೊಬಂದೆ, ರಿಟರ್ನ್ ಬೀಳ್ತದೆ ಬೀರಲ್ಲ, ಬರ್ತದ ಬರಲ್ಲ ಅಂತ ಗೊತ್ತಿಲ್ದಿರೋದು ಅಂದರೆ ಒಂದು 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 ಐಡಿಯಾ ಮೇಲೆ ಬಂದೆ ಅಷ್ಟೇ. ಅಂದರೆ ಸಿಗುತ್ತೆ, ಹೊಸಕೋಟೆಯಿಂದ ರಿಟರ್ನ್ ಸಿಗುತ್ತೆ ಅಂತ. ಒಂದು 3 ಸರಿ ಬಂದಿದ್ದೀನಿ, ಒಂದು ಸರಿ ರಿಟರ್ನ್ ಎತ್ಕೊಂಡು ಹೋಗಿದ್ದೀನಿ, 2 ಸರಿ ಖಾಲಿ ಹೋಗಿದ್ದೀನಿ. ಇದು 4ನೇ ಟೈಮು, ಏನಾಗುತ್ತೆ ಅಂತ ನೋಡೋಣ.
ಬಂದರೆ ಒಳ್ಳೆಯದು, ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಗಾಡಿಯಲ್ಲಿ ಇನ್ನೂ 50% ಚಾರ್ಜ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಕೋಟೆಯಿಂದ ಒಂದು ರಿಟರ್ನ್ ಆರ್ಡರ್ ಬಿದ್ದಿದೆ ವರ್ತೂರ್ ಕಡೆಗೆ. ಬಟ್ ಕಸ್ಟಮರ್ ಲೊಕೇಶನ್ ನೋಡಿ ಹೆಂಗಿದೆ ಅಂತ, ಈ ಥರ ಇದೆ. ನನಗೆ ಅರ್ಥ ಆಯ್ತಿಲ್ಲ ಎಲ್ಲಿ ಅಂತ ಪಿಕಪ್ಪು. ಸೊ ಈ ಥರ ಇದೆ ಪಿಕಪ್ಪು, ಬಟ್ ಕಸ್ಟಮರ್ ಅಲ್ಲಿ ಇಲ್ಲೇ ಬನ್ನಿ ಅಂತಿದ್ದಾರೆ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಲೊಕೇಶನ್ ನೋಡಿ ಹೆಂಗಿದೆ. ಏನ್ ಗುರು ರೂಟ್ ಇದು, ಒಳ್ಳೆ ಇದ್ರ ಥರ ಇದೆ. ಸ್ವಾಮಿಯೇ ಶರಣಮಯ್ಯಪ್ಪ, ಲೊಕೇಶನ್ ನೋಡಿ ಯಾವ ರೇಂಜ್ ಇದೆ ಅಂತ. ಇಲ್ಲೆಲ್ಲೋ ಕಸ್ಟಮರ್ನ ಪಿಕಪ್ ಮಾಡಬೇಕು, ಎಲ್ಲೇ ಅಂತಾನೆ ಗೊತ್ತಾಯ್ತಾ ಇಲ್ಲ. ಇದೇ ತೋರಿಸ್ತಾ ಇದೆ ಮ್ಯಾಪ್. ಗೂಗಲ್ ಮ್ಯಾಪ್ನ ನಂಬ್ಕೊಂಡ್ರೆ ಇದೇ ಪರಿಸ್ಥಿತಿ, ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದೆ. ಗೂಗಲ್ ಮ್ಯಾಪ್ನ ನಂಬ್ಕೊಂಡ್ರೆ ಇದೇ ಪರಿಸ್ಥಿತಿ. ಕಸ್ಟಮರ್ ಲೊಕೇಶನ್ ನೋಡ್ಕೊಂಡು ಹೋಗ್ತಾ ಇದ್ರೆ ಹೆಂಗ್ ಕರ್ಕೊಂಡು ಹೋಗ್ತಿದೆ ಏನಂತಾನೆ ಅರ್ಥ ಆಯ್ತಾ ಇಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ ಅನ್ಕೊಂಡು ಹೋಯ್ತಾ ಇರ್ಬೇಕಷ್ಟೇ. ಒಟ್ಟಿನಲ್ಲಿ ರಿಟರ್ನ್ ಆರ್ಡರ್ ಇಲ್ಲಿಂದ ಸಿಕ್ಕಿದೆ ಖುಷಿ ವಿಚಾರ. ಹೊಸಕೋಟೆಯಿಂದ ವರ್ತೂರ್ಗೆ 24 ಕಿಲೋಮೀಟ್ರು, 200 ಚಿಲ್ಲರೆ ಕೊಟ್ಟವನೆ ಅಮೌಂಟು. ಸೊ ಅದಕ್ಕೆ ಬಂದೆ. ಆದರೆ ಇಲ್ಲಿ ಬಂದರೆ ಫುಲ್ ಅಲ್ಲಿ. ಸೊ ಊರಲ್ಲಿ ಬಂದು ನಾವು ಊರಲ್ಲಿ ಅಲ್ಲಿ ಇಲ್ಲಿ ಬಂದು ರ್ಯಾಪಿಡೋ ಪಿಕ್ ಮಾಡ್ತಾಯಿದ್ದೀನಿ, ಗ್ರೇಟ್ ಅಲ್ವಾ? ಹಾಂ ನೋಡಿ ಹೆಂಗಿದೆ ಸೀರಿಯಸ್ ಆಗಿ. ನಾನು ಚಿಕ್ಕ ಅಯ್ಯೋ ಹುಡುಗಿ ಅದೆಲ್ಲ ಇದು ಮ್ಯಾಟ್ರು. ಇಲ್ಲಿ ನೋಡಿ ಗುರು ಹೆಂಗಿದೆ, ಹೋಗೋಕೆ ಆಗಲ್ಲ. ಸ್ವಾಮಿ ಶರಣಂ. ನೋಡಿ ಮುಂದೆ ಹೆಂಗಿದೆ ರೋಡು. ಹೋದ್ರೆ ಅಂತೂ ಬೀಳ್ತೀನಿ, ಬಟ್ ಕಸ್ಟಮರ್ ಅಂತೂ ಇಲ್ಲಿಗೆ ಬಾ ಅಂತ ಹೋಗ್ಬೇಕಂತವ್ರೆ. ಏನು ಮಾಡೋದು ಈಗ? ಬನ್ನಿ ಏನೋ ಒಂದು ಮಾಡೋಣ.
ನಾನೇನೋ ಏನೋ ಒಂದು ಆಗಲಿ, ಈಗ ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ, ರಿಟರ್ನ್ ಆರ್ಡರ್ ಬೇರೆ ಸಿಕ್ಕಿರೋದು, ಅದರಲ್ಲಿ ಗ್ರೇಟ್ ಅಂದ್ಬಿಟ್ಟು ಏನೋ ಒಂದು ಮಾಡೋಣ ಅಂತ ಹೋದೆ. ನಿಜ ಹೇಳ್ತೀನಿ, ಬ್ಯಾಕ್ ಟೈರು ಹಿಂದಕ್ಕೆ ಹಂಗೇ ಎಳೀತಾ ಇತ್ತು. ನಿಜ ಹೇಳಬೇಕು ಅಂದರೆ ಯಪ್ಪ, ನನ್ನ ಈ ಓಲಾ ಮೊದಲೇ ಸಿಕ್ಕಾಪಟ್ಟೆ ಸ್ಕಿಡ್ ಆಗುತ್ತೆ ಓಲಾ ಅಂತೂ. ನನ್ನ ಬ್ಯಾಕ್ ಸೈಡ್ ಅಂತೂ ಎಳೀತಾ ಇತ್ತು, ನನ್ನ ಕಾಲೆಲ್ಲ ಗಲೀಜಾಗ್ಬಿಡ್ತು. ಸೊ ಏನಕ್ಕಪ್ಪ ಅಂತ ಅನ್ನೋಷ್ಟು ಬೇಜಾರಾಗ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ರಿಟರ್ನ್ ಆಗಿ ಆರ್ಡ್ರ್ ಆಗಿರೋದ್ರಿಂದ.
6517, 23 kilometers. ठीक है.
ನಂದು ಗಾಡಿದು ಬೆಲ್ಟ್ ಕಿತ್ತೋಗ್ಬಿಟ್ಟಿದೆ, ನನಗೊಂದು ಬೆಲ್ಟ್ ಬೇಕಿತ್ತು. ಇಲ್ಲಿ ಓಲಾ ಶೋರೂಮ್ಗೆ ಹೋದರೆ ಅಲ್ಲಿ 2 ದಿವಸ ಬೇಕು ಅಂತಾರೆ. JS ರೋಡಲ್ಲಿ ಸಿಗಲ್ಲ ಅನ್ಸುತ್ತೆ ಸರ್ ಬೆಲ್ಟು.
ಸೊ ಬೆಳಗ್ಗೆಯಿಂದ ಡ್ಯೂಟಿ ಮಾಡಿದೆ, ಆಲ್ಮೋಸ್ಟು 900 ರುಪೀಸ್ ಅರ್ನಿಂಗ್ಸ್ ಆಗಿತ್ತು. ಸೊ ಈ ಥರ ಬೆಲ್ಟು ಕಿತ್ತೋಗೋಯ್ತು. ಆ್ಯಕ್ಚುಲಿ ಏನಪ್ಪ ಅಂದರೆ ವರ್ತೂರು ಕಡೆಯಿಂದ ಡೈರೆಕ್ಟು ಒಂದು ಆರ್ಡ್ರ್ ಇಂದಿರಾನಗರ್ ಕಡೆ ಬಿದ್ದಿತ್ತು. ಇಂದಿರಾನಗರಿಂದ ಮತ್ತೆ HALಗೆ ಒಂದು ಬಿತ್ತು, HALಿಂದ ಒಂದು ಸಾಕರ್ ನಗರಕ್ಕೆ ಬಿದ್ದಿತ್ತು. ಆ ಆರ್ಡ್ರನ್ನ ಡ್ರಾಪ್ ಮಾಡೋಕ್ಕೆ ಹೋಗುವಂಥ ಟೈಮಲ್ಲಿ ಈ ಥರ ಬೆಲ್ಟು ಗಾಡಿದು ಕಿತ್ತೋಯ್ತು. ನಂದು ಗಾಡಿ ಬಂದು 32,000 ಓಡಿದೆ. ಇದು ಫಸ್ಟ್ ಟೈಮ್ ಬೆಲ್ಟ್ ಕಿತ್ತೋಗಿರೋದು. ಬಟ್ ಓಲಾ ಶೋರೂಮ್ ಅವ್ರಿಗೆ ಕೇಳಿದ್ದಕ್ಕೆ 4,500 ಬೆಲ್ಟ್ ಆಗುತ್ತೆ ಅಂದರು. ಮತ್ತು ಇನ್ನೊಂದೇನಪ್ಪ ಅಂದರೆ 4 ದಿವಸ ಟೈಮ್ ಬೇಕು ಇಲ್ಲಿಗೆ ನೀವು ತೊಗೊಬಂದರೆ ಅಂದರು. ನನಗೆ ಏನು ಮಾಡಲಿ ಅಂತಲೇ ಗೊತ್ತಾಗಲಿಲ್ಲ. ಸೊ ನನಗಂತೂ ತಲೆನೇ ಕೆಟ್ಟೋಯ್ತು. ಈಗ ಒಂದು ದುಡ್ಡಿನ ಪ್ರಾಬ್ಲಮ್ ಏನೂ ಇಲ್ಲ, ಈಗ ಹೆಂಗಾದರೂ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡಿ ಬೆಲ್ಟ್ ಹಾಕ್ಸ್ಬಿಡ್ಬೋದು. ಬಟ್ 4 ದಿವಸ ಇವ್ರು ರೆಡಿ ಮಾಡ್ಕೊಳಕ್ಕೆ ಅಂತ 4 ದಿವಸ ಇವರು ಟೈಮ್ ಇಟ್ಕೊಂಡ್ರೆ ಅಂಥ ಟೈಮಲ್ಲಿ ನಾವೇನು ಮಾಡೋಣ, ನಮ್ಮ ಪರಿಸ್ಥಿತಿ ಏನು, ನಮ್ಮ ಅರ್ನಿಂಗ್ಸ್ ಹೆಂಗೆ ಅಂತ ನನಗೇನು ಮಾಡಬೇಕೋ ಗೊತ್ತಾಗಲಿಲ್ಲ. ಫಸ್ಟು ನಮ್ಮ ಪುನೀತ್ ಸ್ವಾಮಿಗೆ ಫೋನ್ ಮಾಡಿದೆ. ಪುನೀತ್ ಸ್ವಾಮಿಗೆ ಫೋನ್ ಮಾಡಿಬಿಟ್ಟು ಈ ಥರ ಒಂದು ಆರ್ಡ್ರ್ ಇದೆ, ಬಂದು ತೊಗೊಂಡೋಗಿ ಅಂತಂದೆ. ಹಾಂ ಓಕೆ ಅವರು ನನ್ನ ಲೊಕೇಶನಿಂದ 7 ಕಿಲೋಮೀಟ್ರ್ ಇದ್ರು, ಅಲ್ಲಿಂದ ಬರ್ತೀನಿ ಅಂದರು. ಅದಾದಮೇಲೆ ಅಲ್ಲಿಂದ ಮತ್ತೆ ನಾನು JC ರೋಡ್ಗೆ ಹೋಗ್ಬೇಕೀಗ, ಏನು ಮಾಡೋದು ಅಂತ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮ ಪುನೀತ್ ಸ್ವಾಮಿ ಅವ್ರು ಬಂದರು. ಒಂದು ಐಟಮ್ ಇತ್ತು ನೋಡಿ, ಬೆಲ್ಟ್ ಅವ್ರ ಕೈಗೆ ಕೊಟ್ಟೆ, ಹೆಂಗೆ ಕಿತ್ತೋಯ್ತು ಏನು ಅಂದರು. ನನಗೂ ಗೊತ್ತಿಲ್ಲ ಸ್ವಾಮಿ, ಈ ಕಡೆ ಸಿಗ್ನಲ್ ಲೆಫ್ಟ್ ಎತ್ಕೊಂಡೆ ಅಷ್ಟರಲ್ಲಿ ಕಟ್ಟಾಯಿತು ಅಂತಂದೆ. ಸೊ ಅವರು ಒಂದು ಸ್ವಲ್ಪ ತಮಾಷೆ ಮಾಡ್ತಾಯಿದ್ರು ನನ್ನ ಜೊತೆ. ಏನಕ್ಕಪ್ಪ ಅಂದರೆ ನನ್ನ ಗಾಡಿಯಲ್ಲಿ ಅದು ಯಾಕೋ ಗೊತ್ತಿಲ್ಲ, 100% ಚಾರ್ಜ್ ಆದಾಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾಯಿತ್ತು. ಸೊ ಅದಾದಮೇಲೆ ಪಾರ್ಸಲ್ ಅವ್ರ ಕೈಗೆ ಕೊಟ್ಟೆ. ಸೊ ಅವ್ರು ಇದ್ಕೊಂಡು ಇದು ಸಮ್ ಚೆಕ್ಕು ಅದು ಇದು ಅಂದ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು. ಸರಿ, ಈಗ ಅವರು ತಮಾಷೆ ಮಾಡೋ ಮೂಡಲ್ಲಿದ್ದಾರೆ, ನನಗೆ ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ನಾನು ಟೆನ್ಷನಲ್ಲಿದ್ದೆ, ನನಗಂತೂ ಗೊತ್ತಾಗ್ತಾ ಇರಲಿಲ್ಲ ಏನು ಮಾಡೋದಪ್ಪ, ದುಡ್ಡು ಅಡ್ಜಸ್ಟ್ ಮಾಡೋಕ್ಕೆ ಒಂದು ಕಡೆ ಯೋಚನೆ ಮಾಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿಂದ JC ರೋಡ್ಗೆ ಹೋಗ್ಬೇಕಾ, ಓಲಾ ಶೋರೂಮ್ಗೆ ಹೋಗ್ಬೇಕಾ, ಏನು ಮಾಡೋದಂತೂ ಗೊತ್ತಾಗ್ತಿರ್ಲಿಲ್ಲ. ಸೊ ಅದಾದಮೇಲೆ ಕಸ್ಟಮರ್ಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ವಿ, ಈ ಥರ ನಂದು ಗಾಡಿ ಬ್ರೇಕ್ ಡೌನ್ ಆಗಿಬಿಟ್ಟಿದೆ, ಸೊ ನಿಮ್ಮ ಪಾರ್ಸಲ್ಲು ಬೇರೆ ರೈಡರ್ ತೊಗೊಬಂದು ಕೊಡ್ತಾರೆ ಈ ಥರ ಅಂತ. ಸರಿ ಆಯಿತು ಅಂದರು. ಅದಾದಮೇಲೆ ಪುನೀತ್ ಸ್ವಾಮಿ ಅಲ್ಲಿಂದ ಹೊರಟರು. ನನಗಂತೂ ನಿಜ ಹೇಳಬೇಕು ಅಂದರೆ ತಲೆ ಅಂತೂ ಕೆಟ್ಟೋಗ್ಬಿಟ್ಟಿತ್ತು. ನಿಜ ಏನು ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ. ಪರಿಸ್ಥಿತಿ ಹೆಂಗಾಗ್ಬಿಟ್ಟಿತ್ತು ಅಂದರೆ ಲೈಕ್ ನನಗೀಗಿನ್ನ ಇರೋದೇ 4 ದಿವಸ, 3 ದಿವಸ ಡ್ಯೂಟಿ ಮಾಡ್ತೀನಿ. 24ನೇ ತಾರೀಕು I think ಇರುಮುಡಿ ಇದೆ, ಸೊ ಶಬರಿಮಲೆಗೆ ಹೋಗಬೇಕು. ಇಂಥ ಟೈಮಲ್ಲಿ ಈ ಥರ ಆಗ್ಬಿಟ್ಟಿತ್ತು ಅಂತ ಬೇಜಾರಾಗ್ಬಿಟ್ಟಿತ್ತು. ನಮ್ಮ ಪುನೀತ್ ಸ್ವಾಮಿಗೆ ಅಡ್ರೆಸ್ ಹೇಳಿದೆ, ಈ ಥರ ಹೋಗಿ ಅಂತ ಶಾರ್ಟ್ಕಟ್ಟಲ್ಲಿ. ಸೊ ಅವರು ಸರಿ ಆಯಿತು ಅಲ್ಲಿಂದ ಹೋಗ್ತೀನಿ ಅಂತ ಅಂದರು. ಸೊ ಅದಾದಮೇಲೆ ನಾನು ಈಗ ಇಲ್ಲಿಂದ ನಾನು JC ರೋಡ್ಗೆ ಹೋಗಬೇಕು ಇದನ್ನು ರೆಡಿ ಮಾಡಿಸ್ಕೊಳ್ಳೋದಕ್ಕೆ. ಏನಕ್ಕಪ್ಪ ಅಂದರೆ ಓಲಾ ಶೋರೂಮ್ಗೆ ಹೋದರೆ ಅಲ್ಲಿ ಅವರು ಆಗಲೇ ಹೇಳ್ದಂಗೆ 4,000 ದುಡ್ಡು ಕೇಳ್ತವ್ರೆ, ಮತ್ತು 4 ದಿವಸ ಟೈಮ್ ಕೇಳ್ತವ್ರೆ. ಸೊ ನನಗಿರೋ ಪರಿಸ್ಥಿತಿಗೆ ಈಗ ಆಗಲ್ಲ. ಸೊ ಅದಕ್ಕೋಸ್ಕರ ನನಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಹಂಗೆ ಪುನೀತ್ ಸ್ವಾಮಿ ಅವ್ರ ಹತ್ರ ಕೇಳಿದೆ, ಏನು ಮಾಡೋದು ಸ್ವಾಮಿ ಈಗ ಈ ಥರ ಇದೆ ಪರಿಸ್ಥಿತಿ ಅಂತ. ಅವರು ಇದ್ಕೊಂಡು ಹೇಳಿದ್ದು ಒಂದೇ, ಫಸ್ಟು JC ರೋಡ್ಗೆ ಹೋಗಿ ನೋಡಿ, JC ರೋಡಲ್ಲಿ ಚೆಕ್ ಮಾಡಿ, ಅಕಸ್ಮಾತ್ ಅಲ್ಲಿ ಆಗಲಿಲ್ಲ ಅಂದರೆ ಮುಂದೆ ಪರಿಸ್ಥಿತಿ ಏನಾದರೂ ಯೋಚನೆ ಮಾಡೋಣ ಅಂತ. ಸರಿ ಆಯಿತು ಅಂತ ಅವರು ಹಿಂಗೆ ಇನ್ನು ಅದು ಗೊತ್ತಲ್ಲ ತಮಾಷೆ ಮಾಡಿಕೊಂಡು ರೇಗಿಸ್ಕೊಂಡು ಹಿಂಗೆ ಮಾತನಾಡ್ಕೊಂಡು ಹೊರಟ್ರು ಅವರು ಲೊಕೇಶನ್ ನೋಡಿಕೊಂಡು. ಅದಾದಮೇಲೆ ನನಗೆ ಫಸ್ಟು ಯೋಚನೆ ಮಾಡಿದೆ, ಈಗ ಯಾವ ಫ್ರೆಂಡ್ಸಿಗೆ ಕಾಲ್ ಮಾಡೋಣಪ್ಪ ಅಂತ. ಎಲ್ಲ ಫ್ರೆಂಡ್ಸು ಆಲ್ಮೋಸ್ಟು ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ಡ್ಯೂಟಿಯಲ್ಲಿ ಬ್ಯುಸಿ. ಇನ್ನೊಂದೇನಪ್ಪ ಅಂದರೆ ಎಲ್ಲ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾ ಇರೋದ್ರಿಂದ ಅವರು ಲಾಗಿನ್ ಟೈಮ್ ಇರ್ತದೆ, ಅವ್ರಿಗೂ ನಾವು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಅವ್ರಿಗೂ ಬೇಜಾರು ಮಾಡ್ಕೊತಾರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಏನಕ್ಕಪ್ಪ ಅಂದರೆ ತುಂಬ ನನ್ನ ಪರಿಸ್ಥಿತಿ ಹೇಳ್ಕೋಬೇಕು ಅಂದರೆ
ತುಂಬ ಜನ ಅನ್ಕೊತಾರೆ ಲೈಕ್ ನನ್ನ ಹತ್ರ ತುಂಬ ಅರ್ನಿಂಗ್ಸ್ ಇದೆ ಅಂತ. ಸೊ ನನ್ನ ಪರಿಸ್ಥಿತಿ ಏನು ಅಂತ ನನಗೊಬ್ಬನಿಗೆ ಗೊತ್ತಿರ್ತದೆ. ಸೊ ಅದಾದಮೇಲೆ ನಮ್ಮ ಅಸೋಸಿಯೇಷನ್ ನಿಮಗೆ ಗೊತ್ತಿರ್ತದೆ, ಬೆಂಗಳೂರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅಂತ. ಸೊ ಆ ಅಸೋಸಿಯೇಷನ್ ಗ್ರೂಪ್ ಒಂದಿದೆ. ಆ ಗ್ರೂಪಲ್ಲಿ ಲೊಕೇಶನ್ ಹಾಕ್ಬಿಟ್ಟು ಈ ಥರ ಪರಿಸ್ಥಿತಿ ಆಗಿದೆ ಅಂದಮೇಲೆ ಇಮಿಡಿಯೇಟಾಗಿ ಕರೆಕ್ಟಾಗಿ ಒಂದು 20 ನಿಮಿಷ, I think 20 ನಿಮಿಷನೂ ಇಲ್ಲ ಅನಿಸುತ್ತೆ, ಒಂದು 10-15 ನಿಮಿಷದಲ್ಲಿ ನಮ್ಮ ಪವನ್ ಸರ್ ಅವ್ರು ಬಂದರು. ಸೊ ಇವರೆಲ್ಲ ನಿಮ್ಗೆ ಗೊತ್ತಿರ್ತದೆ, ನಮ್ಮ ಅಧ್ಯಕ್ಷರು. ಸರಿ, ಇಲ್ಲಿಂದ ಟೋ ಮಾಡ್ತೀನಿ ಅಂದರು. ಬಟ್ ಆದರೆ ನನಗೊಂದು ತಲೆಯಲ್ಲಿ ಓಡ್ತಾ ಇದ್ದಿದ್ದು ಏನಪ್ಪ ಅಂದರೆ, ಇಲ್ಲಿಂದ ಕರೆಕ್ಟಾಗಿ 7ರಿಂದ 8 ಕಿಲೋಮೀಟ್ರ್ ಇದೆ, ಫುಲ್ಲು ಟ್ರಾಫಿಕ್ಕು, ಪೀಕ್ ಟೈಮು, 6, 6:15ಏನೋ ಆಗ್ತಾಯಿದೆ. ಈ ಟೈಮಲ್ಲಿ ಹೆಂಗಪ್ಪ ಇವರು ಟೋ ಮಾಡ್ತಾರೆ ಅಂತ ಅಂದ್ಕೊಂಡೆ. ಅವರು ಇದು ಒಂದೇ ಮಾತಲ್ಲಿದ್ದು, ಸ್ವಾಮಿ ಇದು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನಾನು ತುಂಬ ಮಾಡಿದ್ದೀವಿ, ಯಾವುದೇ ರೈಡರ್ಗೆ ಏನೇ ಪ್ರಾಬ್ಲಮ್ ಆದರೂ ಟಕ್ಕಂತ ಗ್ರೂಪಲ್ಲಿ ಹಾಕ್ತಾರೆ. ಸೊ ಅವಾಗ ನಾವು ಇಮಿಡಿಯೇಟಾಗಿ ಹೋಗಿ ನಾವು ಈ ಥರ ಹೆಲ್ಪ್ ಮಾಡ್ತೀವಿ, ಅಭ್ಯಾಸ ಇದೆ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂದರು. ಓಕೆ, ಇದೊಂದು ದೊಡ್ಡ ಮಾತು ಅಂತ ತಿಳ್ಕೊಂಡು ಮ್ಯಾಪ್ ಹಾಕ್ಕೊಂಡು ಮುಂದೆ ಹೋದ್ವಿ.
ಹಾಂ, ಓಲಾ ಎಲ್ಲ ಸ್ವಾಮಿ ಶರಣಮಯ್ಯಪ್ಪ, ಎಂಥ ಪರಿಸ್ಥಿತಿ ಬಂದೈತೆ ಅಂದರೆ ನನಗೆ ಓಲಾ ಗಾಡಿ ಬ್ರೇಕ್ ಡೌನ್ ಆಗಿಬಿಟ್ಟಿದೆ. ಸೊ ಆ್ಯಕ್ಚುಲಿ ಪಿಕಪ್ ಬಂದ್ಬಿಟ್ಟು ನಂದು HAL ಹತ್ರ ಪಿಕಪ್ ಇತ್ತು, ಡ್ರಾಪ್ ಬಂದು ಸಾಕರ್ ನಗರ ಡ್ರಾಪ್ ಇತ್ತು. ಅಲ್ಲಿ ಹೋಗ್ತಾ ಇದೆ, ನಿಯರ್ ಬೈ ಅಲ್ಸೂರ್ ಲೇಕ್ ಬಿಟ್ಟು ಮುಂದೆ ಹೋಗ್ತಾ ಇದೆ ಜಯಮಹಲ್ ರೋಡಲ್ಲಿ. ಸಡನ್ನಾಗಿ ಬ್ರೇಕ್ ಡೌನ್ ಆಯಿತು. ಈಗ ನನ್ನ ಪಾರ್ಸಲ್ ಬಂದ್ಬಿಟ್ಟು ಪುನೀತ್ ಸ್ವಾಮಿ ಕೈಲಿ ಕೊಟ್ಟು ಕಳಿಸ್ದೆ. ನನ್ನನ್ನು ಟ್ರೋ ಮಾಡೋಕ್ಕೆ ಬಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಬಂದವ್ರೆ, ನಮ್ಮ ಪವನ್ ಒಬ್ರು ಅವರು. So
ತುಂಬ thank you.
Thank you so much.
And ಈಗ ಡ್ಯೂಟಿ ಏನು ಮಾಡ್ತೀರಾ?
ಹಾ, ಡ್ಯೂಟಿ ಮಾಡ್ತೀನಿ.
Okay, thank you.
ನಿಮಗೋಸ್ಕರ duty off ಮಾಡ್ಕೊಂಡ್ ಬಂದಿದ್ದು.
And ತುಂಬ thank you, thank you. ಓಕೆನಾ, ತುಂಬ thank you, bye.
ಬರ್ತೀನಿ ಸ್ವಾಮಿ, ಬಾಯ್.
Okay. ಇನ್ನೊಂದೇನಪ್ಪ ಅಂದರೆ, ನನಗೆ ಐಟಮ್ ಎಲ್ಲಿ ಸಿಕ್ತು, ಯಾವ ಅಂಗಡಿಯಲ್ಲಿ ಐಟಮ್ ಸಿಗುತ್ತೆ. ಸೊ ಎಲ್ಲರಿಗೂ ಗೊತ್ತು JC ರೋಡಲ್ಲಿ ಸಿಗುತ್ತೆ ಅಂತ. ಬಟ್ ಆದರೆ JC ರೋಡಲ್ಲಿ ಯಾವ ಅಂಗಡಿಯಲ್ಲಿ ನಮಗೆ ಬೆಸ್ಟ್ ಕಾಸ್ಟಲ್ಲಿ ಸಿಗುತ್ತೆ, ಯಾವ ಅಂಗಡಿಯಲ್ಲಿ ನಮಗೆ ಅಂದರೆ ಲೈಕ್ ಎಲ್ಲ ಐಟಮು ಒಂದೇ ಕಡೆ ಸಿಗುತ್ತೆ, ಯಾವೆಲ್ಲ ಐಟಮ್ ಸಿಗುತ್ತೆ, ಸೊ ಪ್ರತಿಯೊಂದು ಡೀಟೇಲು ನಮಗೆ ಗೊತ್ತಿರಬೇಕು. ಇಲ್ಲಾಂದರೆ JC ರೋಡಲ್ಲಿ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ನಿಮಗೆ ಆ ಥರ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋ ತಪ್ಪದೇ ನೋಡಿ. ಏನಕ್ಕಪ್ಪ ಅಂದರೆ ಇದ್ರ ಬಗ್ಗೆ ಇನ್ಫಾರ್ಮೇಷನು ಎಲ್ಲಿ ಸಿಗುತ್ತೆ, ಎಷ್ಟು ಬೆಸ್ಟ್ ಕಾಸ್ಟಲ್ಲಿ ಸಿಗುತ್ತೆ, ಏನು ಎಲ್ಲ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ.
ಎಲೆಕ್ಟ್ರಿಕ್ ಎಲ್ಲ ಗಾಡಿದು ಏನೇನು ಬೇಕಾ ಎಲ್ಲ ಸಿಗುತ್ತೆ ಸರ್.
ಎಲೆಕ್ಟ್ರಿಕ್ ಗಾಡಿ ಎಲ್ಲ ಕಂಪ್ನಿದು ಸಿಗುತ್ತೆ.
ಎಲೆಕ್ಟ್ರಿಕ್ ಇಲ್ಲಿ ಯಾವುದು ಮಾಡೆಲ್ಸ್ ಇರಲಿ ಪರವಾಗಿಲ್ಲ, ಎಲ್ಲ ಸ್ಪೇರ್ಸ್, ಆಕ್ಸೆಸರೀಸ್ ಎಲ್ಲ.
ಹಾಂ, ಮತ್ತೆ ಇನ್ನೊಂದು ಯಾವುದೇ ಸೊ ಬೇಕೇ ಬೇಕು ಇಮಿಡಿಯೇಟ್ಲಿ ಐಟಮ್ ಬೇಕು ಅಂದರೆ ಸೊ ನೀವು ಎಲ್ಲಿ ಬರಬೇಕಂದ್ರೆ JC road bike magic ಅಂತ. ಸೊ ಇಲ್ಲಿ ಬನ್ನಿ, ಪ್ರತಿಯೊಂದು ಐಟಮು, not Ola ಅಂತ ಎಲ್ಲ ನಿಮಗೆ.